Hi, welcome back to my YouTube channel. ನಾನು ಅಮಿತಾ ಆಚಾರ್ಯ. ಈಗ ಏನಾಗಿದೆ ಅಂದರೆ ಎಲ್ರಿಗೂ ಟೈಲರಿಂಗ್ ಕಲಿಬೇಕು ಅಂತ ಆಸೆ ಇದೆ. ಮನೆಯಲ್ಲಿ ಇರೋರಿಗೆ ಹಾಗೂ ಕಾಲೇಜಿಗೆ ಹೋಗೋ ಸ್ಟೂಡೆಂಟ್ಸ್ ಎಲ್ರಿಗೂ, ಹಾಗೆ ಅಜ್ಜಿಯಂದಿರಿಗೆ ಎಲ್ರಿಗೂ ಟೈಲರಿಂಗ್ ಕಲಿಬೇಕು ಅನ್ನೋದು ಆಸೆ ಇರ್ತದೆ ನೋಡಿ. ಯಾಕಂದರೆ ಮನೆಯಲ್ಲಿ ಕೂತು ಮಾಡುವಂತಹ ಇದೊಂದು ಕೆಲಸ ಅಂದರೆ ತುಂಬ ಅಂದರೆ ನಮಗೆ ಲೇಡೀಸ್ಗೆ ಯಾವ ಯಾವ ಡಿಸೈನ್ಸ್ ಎಲ್ಲ ತುಂಬ ಬರ್ತಿರ್ತವೆ. ಹಾಗಾಗಿ ಎಲ್ರಿಗೂ ನಾವು ಒಂದು ಟೈಲರಿಂಗ್ ಕಲಿಬೇಕು ಅಂದರೆ ನಮ್ಮ ನಮ್ಮದೇ ಆದರೂ ಹೊಲಿಬೇಕನ್ನೋ ಆಸೆ ಇರ್ತದೆ. ಅದೇ ರೀತಿ ನೋಡಿ, ಇಲ್ಲಿ ಇಬ್ಬರು ಟೈಲರಿಂಗ್ ಕ್ಲಾಸಿಗೆ ಬರ್ತಿದ್ದಾರೆ, ಶರಣ್ಯ ಹಾಗೂ ಲತಾ ಇವರು. ನೋಡಿ, ಇವರು ಯಾವ ರೀತಿ ಟೈಲರಿಂಗ್ ಕಲಿತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ನಾಲ್ಕು ಜಾಸ್ತಿ ಬರ್ತದೆ. ನೀವು ಪಟ್ಟಿಯಿಂದ ಮೇಲೆ ಇಡಬೇಕು. ಮೂರುವರೆ. ಇಲ್ಲಿ ನೀವು ಎರಡೂವರೆ ತೆಗೆದದಲ್ಲ, ಅಷ್ಟಕ್ಕೆ ಇಲ್ಲಿ ಎರಡೂವರೆಗೆ ಇಡಬೇಕು. ಇಲ್ಲಿ ಶೇಪ್ ನೋಡಿ ಮುಕ್ಕಾಲು ಇಂಚು ಕೊಟ್ಟಿದ್ದೀರಿ.
ಮುಕ್ಕಾಲು.
ಮೇಲಿದ್ದು ಶೇಪ್ ಸರಿ ಇತ್ತು, ಆದರೆ ಏನಾಯ್ತು ಅಂದರೆ ಡೀಪ್ ಕೆಳಗೆ ಬರದೆ ಅದು ಮೇಲೆ ಹೋಯ್ತು. ಇವಾಗ ಚಕ್ಕೆದ್ದು ಕೊಡಿ ಚಾಕು. ಇಲ್ಲಿ ಉಂಟು ನೋಡಿ, ಸಾಕು. ಒಂದನ್ನು ಅಡ್ಜಸ್ಟ್ ಮಾಡುವ. ಸ್ವಲ್ಪ ಬ್ರಾಡ್ ಬೇಕಿದ್ದರೆ ನೀವು ಇದಕ್ಕಿಂತ ಹೊರಗೆ, ಅಂದರೆ ಇಲ್ಲಿ ನೋಡಿ ಅರ್ಧ ಇಂಚು ಹೊರಗೆ ತೆಗಿಬೇಕು. ಮತ್ತು ಇಲ್ಲಿಂದ ಸ್ಟ್ರೈಟ್ ಬೇಡ ಬ್ರಾಡ್. ಓಕೆ, ಬ್ರಾಡ್ ಬೇಡ ಅಂತ ಬೇಡ. ಇಲ್ಲಿಂದ ಎರಡು ಇದೆಲ್ಲ ಕರೆಕ್ಟ್ ಆಗಿದೆ. ಈಗ ಅರ್ಥ ಆಗಿದೆ ಅಲ್ಲ ನಿಮಗೆ? ತುಂಬ ಬ್ಲೌಸ್ ಕಟ್ಟಿಂಗ್ ಆಗಿದೆ ಅಲ್ವಾ? ಇಲ್ಲಿಂದ ಇಲ್ಲಿಗೆ ಒಂದೂವರೆ ಕರೆಕ್ಟ್ ಕೊಟ್ಟಿದ್ದೀರಿ, ಆದರೆ ಎರಡು ಮಾರ್ಕ್ ಉಂಟಲ್ಲ, ಮೇಲಿದ್ದು ಮಾತ್ರ ಸರಿಯಾಗಿದೆ, ತೊಂದರೆ ಇಲ್ಲ. ಇಲ್ಲಿಂದ ಇಲ್ಲಿಗೆ ಮೂರುವರೆ, ಮೂರುವರೆಯಿಂದ ಹೊರಗಡೆ ಒಂದು ಇಂಚು, ಒಂದು ಇಂಚಿನ ಮಧ್ಯೆ ಅರ್ಧ ಕರೆಕ್ಟ್ ಉಂಟು. ಇದನ್ನು ಸ್ವಲ್ಪ ಡಾರ್ಕ್ ಮಾಡಿ, ಯಾಕಂದರೆ ಅಚ್ಚು ತೆಗಿಲಿಕ್ಕೆ ಉಂಟಲ್ಲ. ಇವಾಗ ಕಟ್ಟಿಂಗ್ ಮಾಡ್ಬೋದಾ? ಶರಣ್ಯಕ್ಕಂದ್ರೆ ಎಂತ ಆಯ್ತು ಇವಾಗ? ಅರ್ಧ ಇಂಚು ಹೋಗಿ ಮುಕ್ಕಾಲು ಇಂಚು ಆಗಿದೆ ಅಲ್ಲ ಇಲ್ಲಿ. ಇಲ್ಲಿ ಒಂದು ನಿಮಿಷ, ಇದು ಸ್ವಲ್ಪ ಚೆಕ್ ಮಾಡುವ. ನೀವು ಇದೆ ಬ್ಲೂ ಚಾಕ್ ತಗೊಳ್ಳಿ ನಿಮ್ಮದು ಅಲ್ಲ, ಇವರಲ್ಲಿ ಉಂಟು ಇವಾಗ. ಒಂದು ನಿಮಿಷ. ಇಲ್ಲಿ ನೀವು ಇಲ್ಲಿ ಬರ್ತದೆ ನೋಡಿ, ಒಂದು ಇಂಚು ಅರ್ಧ ಇಂಚು ಇಲ್ಲಿಗೆ ಬರ್ತದೆ, ಇಷ್ಟಕ್ಕೆ ಸಾಕು. ಸ್ಕೇಲ್ ಉಂಟಾ? ಭುಜದಿಂದ ಇಲ್ಲಿಗೆ ಸ್ಟ್ರೈಟ್ ಎಳಿಬೇಕು, ಬಟ್ಟೆ ಗಟ್ಟಿಗೆ ಎಳಿಬೇಕು. ಎಷ್ಟು ಉಂಟು? ಹದಿನಾಲ್ಕಲ್ಲ, ಹದಿನಾಲ್ಕುವರೆಯ.
ಹದಿನಾಲ್ಕೂವರೆ, ತೊಂದರೆ ಇಲ್ಲ, ಒಂದು ಪಾಯಿಂಟ್ ಕಡಿಮೆ ಉಂಟಲ್ಲ. ಹಾಂ, ಸರಿಯಾಗಿದೆ, ಸರಿ. ಹಾಂ, ಮೇಲಿದ್ದು ಇದು ಇದು ಹಾಂ, ಕರೆಕ್ಟ್ ಕರೆಕ್ಟ್. ಈಗ ಹದಿನಾಲ್ಕೂವರೆ ಉಂಟು,
ವರೆ ಅರ್ಧ ಉಂಟಾ?
ಅದು ಕೆಳಗೆ. ಹಾಂ, ಸರಿ ಉಂಟು.
ಹ್ಞೂ
ಇಲ್ಲಿ ಮಧ್ಯಕ್ಕೊಂದು ಮಾರ್ಕ್ ಮಾಡಿ. ಸರಿ ಆಯ್ತಲ್ಲ? ಈಗ ಈ ಫ್ಯಾಬ್ರಿಕನ್ನು ಇದು ಮಾಡಿ, ಉಲ್ಟಾ ಮಾಡಿ. ಇದು ಈ ಕಟ್ ಮಾಡಿದ ಭಾಗ ಮೇಲೆ ಬರಬೇಕು, ಹೀಗೆ. ಇದು ನಿಮ್ಮ ಎಡ ಸೈಡಿಗೆ ಬರಬೇಕು, ಓಪನ್ ಭಾಗ, ಕಟ್ ಮಾಡಿದ ಭಾಗ ಮೇಲೆ. ಹೇಗೆ ನೋಡಿ, ತಿರುಗಿಸಿದ್ರೆ ಆಯ್ತು ಅಲ್ಲೇ. ಹಾಂ, ಅಲ್ಲ, ಇದು ಮೇಲೆ ಬರಬೇಕು, ಕಟ್ಟಿಂಗ್ ಉಳಿದ ಭಾಗ ಉಂಟಲ್ಲ ಅದನ್ನು ಮೇಲೆ ಬರಬೇಕು.
ಹಾಂ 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 ಹಾಂ
ಹಾಂ, ಅದರ ಮೇಲೆ ಇದನ್ನು. ಇಲ್ಲಿ ನಾವು ಈ ಫ್ಯಾಬ್ರಿಕ್ ಸ್ವಲ್ಪ ಉಳಿತಾಯ ಮಾಡಬೇಕು. ಉಳಿತಾಯ ಮಾಡಬೇಕಿದ್ರೆ ಇಕೊಳ್ಳಿ, ಇಲ್ಲಿ ಫಸ್ಟಿಗೆ ನೀವು ಒಂದು ಲೈನ್ ತೆಗೀರಿ. ಆ ಇದು ಉಂಟಲ್ಲ ದಪ್ಪ, ಅಲ್ಲಿಗೊಂದು ಸ್ಕೇಲಲ್ಲಿ ಮಾರ್ಕ್ ಮಾಡಿ ಸ್ಟ್ರೈಟ್. ಇಲ್ಲಿ ಸ್ವಲ್ಪ ಕ್ರಾಸ್ ಆದಾಗೆ ಉಂಟಲ್ಲ, ಇಲ್ಲಿ ಹದಿನೈದಕ್ಕೆ ಉಂಟ ನೋಡಿ,
ಹ್ಞೂ
ಅಲ್ಲಿ ಅಲ್ಲ, ಅದು ಕರೆಕ್ಟ್ ಉಂಟು.
ಇಲ್ಲಿ ಅಲ್ಲ.
ಹಾಂ, ಕೆಳಗೆ ಬರಲಿಲ್ಲ, ಅಲ್ಲಿ ಸರಿ ಉಂಟಲ್ಲ.
ಹ್ಞೂ
ಇಲ್ಲಿ ನೋಡಿ
ಇಲ್ಲಿ ನಮ್ಮ ಕಾಲು
ಇಲ್ಲಿ,
ಸ್ವಲ್ಪ
ಹಾಂ ಇಲ್ಲಿ, ಹಾಂ ಸರಿ. ಈಗ ಇಲ್ಲಿಗೆ ಲೈನ್ ಎಳೀರಿ ನೀವು, ಇದನ್ನು ಸ್ವಲ್ಪ ಈಚೆ ಮಾಡಿ.
ಸ್ಕೇಲ್
ಹಾಂ, ನಾವು ಇಲ್ಲಿಗೆ ಲೈನ್ ಎಳೀರಿ ಸ್ಟ್ರೈಟ್. ಎಲ್ಲಿಂದ ಅಲ್ಲಿ ಸರಿ ಇಲ್ಲಲ್ಲ?
ಹೀಗೆ ಸಹ ಮಾಡ್ಬೋದಲ್ಲ?
ಹಾಂ, ಹಾಗೆ ಕೂಡ ಮಾಡಿ ಬರಲಿ, ಸ್ಟ್ರೈಟ್ ಬರಲಿ, ತಪ್ಪಿಸಬೇಡಿ ಸ್ಕೇಲನ್ನು.
ಹ್ಞೂ ಇದು ವಾರ ಆಗ್ತದಲ್ಲ?
ಅದು
ಕ್ರಾಸ್ ಇಲ್ಲ.
ಸರಿ ಅಂತೆ.
ಹೌದು,
ಸ್ವಲ್ಪ ಕ್ರಾಸ್ ಆಗಿದೆ. ಈಗ ಸ್ಟ್ರೈಟ್ ಆಯಿತು.
ಹ್ಞೂ ಆಗಲ್ಲ.
ಅಗಲ ತೆಗೀರಿ. ಎಷ್ಟು ನಿಮಗೆ?
ಹನ್ನೆರಡುವರೆ.
ಹನ್ನೆರಡುವರೆ ಹೇಗೆ ಆಗುದು ಹೇಳಿ? ಫಿಟ್ಟಿಂಗ್ ಮಾರ್ಕ್ ಎಷ್ಟು? ಹತ್ತುವರೆ ಅಲ್ಲ?
ಇಲ್ಲಿ ಇಲ್ಲಿ ಅಗಲ ಹನ್ನೆರಡುವರೆ.
ಫಿಟ್ಟಿಂಗ್ ಮಾರ್ಕ್ ಹತ್ತುವರೆ. ಹ್ಞೂ ಹಾಂ, ಹತ್ತುವರೆಗೆ ಪ್ಲಸ್ ಎರಡು ಸೇರಿಸುದು. ಈಗ ಹತ್ತು ಹನ್ನೆರಡುವರೆ ಇದೆ, ಆಯಿತಾ?
ಹ್ಞೂ ಒಂದು ಇಂಚು ಮಾರ್ಕ್ ಉಂಟು,
ಅದು ಅಲ್ಲಿ ಆಯ್ತಲ್ಲ. ಇವಾಗ ಇದು ಇಷ್ಟು ವೇಸ್ಟ್ ಆಯ್ತು, ಇವರೆ ಮೇಲೆ ಹೋಗಲಿ ಇನ್ನು.
ಒಂದು ಇಂಚು. ಹ್ಞೂ
ಹಾಂ, ಸಾಕು, ಅಷ್ಟು ಸಾಕು. ಇದರ ಹತ್ತಿರಕ್ಕೆ ಬರಲಿ.
ಒಂದು
ಇವಾಗ ನೀವು ಇಲ್ಲಿಂದ ಉಂಟಲ್ಲ ಮಾರ್ಕ್ ಮಾಡ್ಕೊಂಡು ಬನ್ನಿ, ಮತ್ತೆ ಒಂದು ಇಂಚು ತೆಗಿಬೋದು.
ಎಂತ ಚಾಕ್. ಹ್ಞೂ
ಅಲ್ಲ, ಅದು ಬೇಡ, ಇದರ ಅಚ್ಚುಂಟಲ್ಲ ಸುತ್ತ ಇದು ಮಾಡಬೇಡಿ ಆಯಿತಾ.
ಹಾಂ.
ಕುತ್ತಿಗೆ ಶರಣ್ಯಕ್ಕ ಎಲ್ಲಿಂದ ಕುತ್ತಿಗೆ ಡೀಪ್ ತೆಗೆದ್ರಿ? ಕೆಳಗಿಂದ ತೆಗೆದ್ರ ಮೇಲಿಂದ ತೆಗೆದ್ರ?
ಇಲ್ಲಿಂದ ತೆಗ್ದು ಎರಡೂವರೆ.
ಹಾಂ, ಡೀಪ್ ಹೇಗೆ ಬಂತು ನಿಮಗೆ? ಕೆಳಗಿಂದ ಪಟ್ಟಿಯಿಂದ ತೆಗೆದ್ರ, ಮಾರ್ಜಿನಿಂದ ಮೇಲೆ ತೆಗೆದ್ರ?
ಮಾರ್ಜಿನಿಂದ ಲೆಕ್ಕ ಎರಡು ಮೂರು ಇಲ್ಲಿಂದ ಉದ್ದ ಹತ್ತುವರೆ.
ಎಷ್ಟು? ಮೂರುವರೆಯಾ? ಮೂರು? ಹಾಂ, ಹತ್ತುವರೆ ತೆಗೆದ್ರಲ್ಲ.
ಹಾಂ,
ಹಾಂ, ಸರಿ ಸರಿ ಸರಿ. ಅದೊಂದು ಕಂಪ್ಲೀಟ್ ಮಾಡಿ ಅಡ್ಡಗೆರೆ ಕೆಳಗಿದ್ದು.
ಎರಡೂವರೆ.
ಹಾಂ, ಎರಡೂವರೆ ಆಯಿತಾ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದ್ರಲ್ಲ ಅಲ್ಲಿಂದ ಒಂದು ಲೈನ್ ಎಳೀರಿ.
ಹದಿನಾಲ್ಕೂವರೆ.
ಹಾಂ, ಸರಿ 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 ಉಂಟಲ್ಲ ಹದಿನಾಲ್ಕುವರೆ.
ಹದಿನಾಲ್ಕು.
ನೀವು ಒಂದು ಸ್ಕೇಲಲ್ಲಿ ಸ್ಟ್ರೈಟ್ ಎಳೀರಿ. ಕಂಕುಳದ ಹತ್ರ ಲೈನ್ ಎಳೀಲಿಕ್ಕೆ ಆಗುವುದಿಲ್ಲ ಅಲ್ವಾ, ಅಳತೆ ತೆಗಿಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನೀವು ಸ್ಟ್ರೈಟ್ ಒಂದು ಲೈನ್ ಎಳೀರಿ ಸ್ಕೇಲಲ್ಲಿ.
ಈ ಸ್ಕೇಲ್ ಕಾಣಿದ್ದೀರಾ? ಯಾನು ಜೋಕುಲು ತೆತ್ತು ಹಿಂದೆ
ಸ್ಕೇಲ್ ಕೊಡಿ ಆಯಿತಾ ಒಂದು ಸಲ ಶರಣ್ಯಕ್ಕ, ಸ್ಕೇಲ್ ಕೊಡಿ. ಹ್ಞೂ, ಸ್ಟ್ರೈಟ್ ಹೋಗಲಿ, ಅಲ್ಲಿ ಜಾಯಿಂಟ್ ಆಗಲಿ. ಹ್ಞೂ, ಇನ್ನು ನೀವು ಕುತ್ತಿಗೆ ಡೀಪ್ ಒಂದು ತೆಗೆದು ಬಿಡಿ. ಕುತ್ತಿಗೆ ಡೀಪ್ ಆರೂವರೆ ಉದ್ದ ತೆಗೀರಿ. ಆಚೆ ಅಂದರೆ ಸೈಡ್ ಬರಲಿ, ಸೈಡ್. ಹಾಂ, ಆರೂವರೆ. ಹ್ಞೂ, ಎರಡೂವರೆ ಎಳೀರಿ ಲೈನ್. ಎಂತ ಇದು ಶೇಪ್ ಸ್ವಲ್ಪ ಹೋಯಿತು.
ಹೋಯ್ತಾ?
ಹಾಂ, ಸ್ವಲ್ಪ ಶೇಪ್ ನೀವು ಮುಕ್ಕಾಲು ಇಂಚು ತೆಗಿತೀರಲ್ಲ, ಮುಕ್ಕಾಲು ಇಂಚು ತೆಗೆದ ಮೇಲೆ ಅದು ವಿ ಶೇಪಲ್ಲಿ ಕೊಡಬಾರ್ದು ನೀವು.
ಹ್ಞೂ,
ಅಲ್ಲಿ ಒಂದೂವರೆ ಕೊಟ್ರಾ
ಹಾಂ, ಹೀಗೆ.
ಅದು ಕರೆಕ್ಟ್ ಇಲ್ಲ, ಇನ್ನೂ ಕೂಡ ಕರೆಕ್ಟ್ ಆಗಲಿಲ್ಲ. ಹಾಂ, ನೀವು ಲೈನ್ ಎಳೀರಿ.